ಫುಲ್ ನೋಡಿ ಈ ಥರ ಮೇಲೆ ಹತ್ತಿಗೆ ಬಂದು ಹಿಂಗೆ ಇಳ್ಕೊಂಡು ಹೋಗ್ಬೇಕು, ಫುಲ್ ಡೌನಿಗೆ ಹತ್ತ ಹೋಗ್ಬಿಟ್ಟು ಮಾತ್ರ. ಬ್ರೋ, ಯಾವ್ರು? ನೋಡಿ ಈ ಥರ ಉಂಟು. ಅಲ್ಲಿಗೆ ಹತ್ತಿ ನೋಡೋಣ ಹೆಂಗೆ ಕಾಣೋದಾಯ್ತಾ. ಫಾಲ್ಸ್ ನೋಡಿ, ಈ ಥರ ಒಂದು ಬಂಡೆ ಕಲ್ಲು ಒಳಗಿಂದ ಬರ್ತಾ ಉಂಟು ಹಿಂಗಾಗಿ.
ಎಲ್ಲ ಬನ್ನಿ ದಯವಿಟ್ಟು, ಮನೇಲಿ ಕುತ್ಕೊಂಡು
ಮನೇಲಿ ಕುತ್ಕೊಂಡು ಬಜ್ಜಿ ಬೋಂಡ ತಿನ್ನೋದೆಲ್ಲ ಇಲ್ಲಿ ಬಂದು ಮಳೆಯಲ್ಲಿ
ಅಂತೂ ನನಗೆ ತುಂಬಾನೇ ಖುಷಿ ಆಗ್ತು, ಸೈಕ್ ಆಗ್ಬಿಟ್ಟು ಮಾತ್ರ ಮಳೆ ಹೆವಿ ಬರುವಂಥದ್ದು.
ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಜೋಗಗುಂಡಿ ಬರ್ಕಣ ಫಾಲ್ಸ್. ಇದಕ್ಕೆ ಹೋಗೋಕೆ ಇಲ್ಲಿ ಒಬ್ಬಂಗೆ 100 ರುಪೀಸ್ ಫೀಸ್, ಮಕ್ಕಳಿಗಾದರೆ 50 ರೂಪಾಯಿ, ಅಂದರೆ ಫಾರಿನರ್ಸಿಗಾದರೆ 400 ರುಪೀಸ್ ಕಟ್ಟಿಬಿಟ್ಟು ಹೋಗಿಲ್ಲ. ಫಸ್ಟು ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡೋಕೆ ಫಸ್ಟು, ಮತ್ತು ಟಿಕೆಟ್ ಕಟ್ಟಿಬಿಟ್ಟು ಹೋಗು. ಸೊ ಈಚೆಲಾಗಿ ಹೋದು ಹಿಂಗೆ ಆಗಿ ಹೋಗು. ನಮಗಿಲ್ಲಿ ಹೊಸ ಸಬ್ಸ್ಕ್ರೈಬರ್ ಸಿಕ್ಕಿದ್ದು. ಸೊ ಅವ್ರನ್ನ ಪರಿಚಯ ಹೆಸರು. ಬ್ರೋ, ನಿಮ್ಮ ಹೆಸರು?
ಚಿರಾಗ್ ಅಂತ.
ಚಿರಾಗ್ ಅಂತ. ಮತ್ತು ಇವ್ರ ಹೆಸರು?
ಧನುಷ್.
ಧನುಷ್ ಅಂತ.
ಧನುಷ್ ಅಂತ. Hi bro.
ಜೋಗಿಗುಂಡಿಗೆ ಹೋಗ್ತಿದ್ದೀವಿ ಎಲ್ಲ.
ಇವು ಕೂಡ ಜೋಗಗುಂಡಿಗೆ ಬರ್ತಾಳೋ ನಮ್ಮ ಜೊತೆನೆ.
ಜನ ಎಲ್ಲ ಮನೆ ಬಿಟ್ಟು ಈಚೆ ಬನ್ನಿ, ಪ್ರಪಂಚ.
ಮಲ್ಲೆ ಕೂತು ಕೂತು ಸಾಯ್ಬೇಡಿ ಅಂತ ಇದಲ್ಲ.
ಹಾಂ, ಅದೇ ಅದೇ ಅದೇ.
ಓಕೆ.
ಒಂದು ನಿಮಿಷ ಇರು, ನಂದು ಒಬ್ರು ಆಕ್ಷನ್ ಬ್ರೋ, ನಿಮ್ದು ಯಾವುದು?
ಇಬ್ಬರದ್ದು ಗೋಪುರನೇ.
ಬಂದಿಲ್ಲ, ಕನ್ಫರ್ಮ್ ಮಾಡಿ, ನಾನು ಫೋನ್ ಸಿಗುತ್ತೆ.
Okay okay okay, thank you bro.
Bro, ನಿಮ್ದು ಅಂದ್ರಲ್ಲಿ ಇದಾಗಿ.
Hi, hello, ನಮಸ್ಕಾರ ಎಲ್ಲ. ಓಕೆ, ನಾನು ನಿಮ್ಮ ಅರೆ ಭಾಷೆ ಹೈದ ವಿನಯ್ ದೇವರಾಜ ಮಾತಾಡ್ತಿರೋದು. ನಾವೀಗ ಆಗುಂಬೆಯಲ್ಲಿರುವ ಜೋಗಗುಂಡಿ ಫಾಲ್ಸ್ ಹೇಳ್ಬಿಟ್ಟು ಒಂದು ಚಿಕ್ಕ ಫಾಲ್ಸ್ ಹತ್ರ ಹತ್ರ ಬಂದವಳೆ ಈಗ. ಈಗ ನೋಡು ಆ ಫಾಲ್ಸ್ ಎಲ್ಲ ಹೆಂಗಿಟ್ಟದ. ಹೆವಿ ರಿಸ್ಕಪ್ಪ ಈ ಬೈಕಲ್ಲಿ ಬಂದರೆ, ಲಗೇಜಲ್ಲಿ ಹಿಡಿಕಲೆ ಲಗೇಜ್ ಬೈಕೆಲ್ಲ ಪಾರ್ಕ್ ಮಾಡಿ ಬರ್ತಾವಳು. ಹೆಲ್ಮೆಟ್ ಎಲ್ಲ ಕೈಲಿ ಇಟ್ಕೊಂಡು ಹೋಗ್ತಾ ಇರೋದು. ಸೊ ಹಿಂಗೆ ದಾರಿ ನೋಡಿ, ಫುಲ್ ಈ ಥರ ಕಲ್ಲು ಕಲ್ಲು ದಾರಿ ಇರೋಕು ಆಚೆಯಿಂದ ಅದೆಲ್ಲ ಮುಚ್ಚೋಟು ಮಣ್ಣಲ್ಲಿ ನೋಡಿ ಈ ಥರ ಉಂಟು.
ನೋಡಿ ಈ ಥರ ಮೇಲೆ ಹತ್ತಿಗೆ ಬಂದು ಹಿಂಗೆ ಇಳ್ಕೊಂಡು ಹೋಗು, ಫುಲ್ ಡೌನಿಗೆ ಕಾಣುತ್ತೆ. ದೂರಲ್ಲಿ ಕೇಳ್ತೊಟ್ಟು ಸೌಂಡು ಫಾಲ್ಸದು. ಕಾಡೊಳಗಿದ್ದರು ಈ ಥರ ಕಲ್ಲನ್ನು ಹಾಕಿ ಏನು ನೀಟಾಗಿ ಮಾಡ್ಯಾಳ ನೋಡಿ, ದಾರಿ ಎಲ್ಲ ಮೇಂಟೆನೆನ್ಸ್ ಎಲ್ಲ ಮಾಡ್ಯಾಳ ನೀಟಾಗಿ. ಓ ಇಲ್ಲಿ ನೋಡಿ ಇದೇ ಫಾಲ್ಸ್ ಇಲ್ಲಿ ಮುಂದ್ಗಡೆ ಕಂಡದ್ದು. ಆಲ್ರೆಡಿ ಸುಮಾರು ಜನ ಇಲ್ಲಿ. ಮಸ್ತ್ ಸ್ಪಾಟ್ ಅಲ್ಲ ಆಟ ಆಡೋಕೆ ಇಲ್ಲಿ ಕೂತ್ಕೊಂಡು. ನೋಡೋಣ ಹೋಗಿ ಮನಿಪಾಯ ಕೆಳಗೆ ಸುಮಾರು ಜನ ಅವಳು ಜಾರಿ ಬೀಳಿದಾರೆ ಸರ್, ಎಲ್ಲ ಹೊರಟುಕೊಂಡದೆ. ವಾವ್ ಮಸ್ತ್ ಗುಟ್ಟು ಮಾತ್ರ. ಬ್ರೋ ಯಾವ್ರು
ನಮ್ದು ಕುಂದಾಪುರ.
ನೋಡಿ? ಕುಂದಾಪುರ.
ಅವನು ಚೆನ್ನಾಗಿ ಹಾಕಿ.
ಯಾರನ್ನ?
ಅವನೊಂದು ಬ್ಲ್ಯಾಕ್ ಕಲರ್.
ಎಂತಕ್ಕೆ?
ಹಾಂ, ಹಾಗೆ. ಯಾವ ವ್ಲಾಗ್ ಬ್ರೋ?
ನಮ್ಮದು ಯೂಟ್ಯೂಬ್ ಚಾನಲ್ ದೇವರಾಜ ವ್ಲಾಗ್ಸ್ ಅಂತ.
ಯಾವುದು?
ದೇವರಾಜ ವ್ಲಾಗ್ಸ್ ಅಂತ.
ನೆಟ್ವರ್ಕ್ ಇಲ್ಲ ಬ್ರೋ.
ಹ್ಞೂ ಓಕೆ ಓಕೆ. ಕುಂದಾಪುರ. ಓ ಫಾಲ್ಸ್ ನೋಡಿ ಹಿಂಗೆ ಉಂಟು, ಮಸ್ತಾಗುಟ್ಟು ಮಾತ್ರ ನೋಡಿ ಈ ಥರ ಉಂಟು.
ಕುಂದಾಪುರದಿಂದ ಬಂದಿದ್ದು ನಾವು.
ಕುಂದಾಪುರದಿಂದ.
ಹಾಂ, ಒಳ್ಳೆ ಪ್ಲೇಸ್ ಉಂಟು, ಬನ್ನಿ.
ಓಕೆ ಓಕೆ, ಮಸ್ತ್ ಇದೆ, ಮಸ್ತ್ ಉಂಟು ಪ್ಲೇಸ್ ಮಾತ್ರ. ಬ್ರೋ ಇಲ್ಲಿ ಸ್ನಾನ ಮಾಡ್ಬೋದಾ?
ಹಾಂ, ಮಾಡ್ಬೋದು. ಅವ್ರವ್ರ ಸೇಫ್ಟಿ ಅವ್ರವ್ರಿಗೆ ಬಿಟ್ಟು.
ಅದೇ ಹೆವಿ ಗುಂಡಿರ್ಬೋದಾ? ಮಳೆ ಬರ್ತಾ ಇದೆ ಅಂದ, ಮಳೆ ಬರ್ತಾ ಉಂಟು ನೋಡಿ. ಫಾಲ್ಸ್ ಹೆಂಗುಂಟು, ಏನು ಸಖತ್ತಾಗುಂಟು ನೋಡಿ. ಓಕೆ ಓಕೆ, ಬಾಯ್ ಬ್ರೋ. ನಿಮ್ಮ ಹೆಸರು ಅಂತೇಳಿ?
ಅಶ್ವಥ್ ಅಂತ.
ಅಶ್ವಥ್ ಅಂತ ಇವ್ರ ಹೆಸರು.
ಆಮೇಲೆ
ಇವ್ರನ್ನೆಲ್ಲ ಆಗಲೇ ನೋಡಿ ಆಯ್ತಲ್ಲ. ಹ್ಞೂ ವಾವ್ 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 ವಾವ್. ಬ್ರೋ ಹೆಸರು ಅಂತೇಳಿ, ಹೆಸರು ಅಂತೇಳಿ ನಿಮ್ಮದು? ಸುಮಂತ್ ಅಂತ ಇವ್ರ ಹೆಸರು. ಅಲ್ಲಿ ಆಗಲೇ ಕಾರ್ ಹತ್ರ ಸಿಕ್ಕಿದಲ್ಲ, ಅವ್ರ ಜೊತೆ ಬಂದದೆ. ಓ ನೋಡಿ ಮಳೆ ಬೇರೆ ಬರ್ತಾ ಇಲ್ಲಿ, ಬೇಗ ಮುಗಿಸಿಬಿಟ್ಟು ಹೊರಡೋಕು. ಒಳ್ಳೆ ಸೀನ್ ಅದೇ ಕಂಡದೆ. ಈ ಥರ ಒಟ್ಟು ಫಾಲ್ಸ್ ನೋಡಿ, ಏನ್ ಸೈಕ್ ವ್ಯೂ ಉಂಟು ಗುರು. ಇಲ್ಲಿ ನೋಡಿ. ಹಾಂ ಸರಿ, ಅಲ್ಲಿಗೆ ಹತ್ತಿ ನೋಡೋಣ ಹೆಂಗೆ ಕಂಡದ ಆಯ್ತಾ. ಓ ಫಾಲ್ಸ್ ನೋಡಿ, ಈ ಥರ ಒಂದು ಬಂಡೆಕಲ್ಲು ಒಳಗಿಂದ ಬರ್ತಾ ಉಂಟು ಹಿಂಗಾಗಿ.
ತೋರಿಸುತ್ತಾ ಇದು ಈಗ ಕ್ಯಾಮರಾ ಕಣ್ಣಾಯ್ತು.
ಒಂಥರ ನೋಡಿಕೆ ತುಂಬಾನೇ ಖುಷಿ ಅದೇ ಬಂಡೆಕಲ್ಲು ಒಳಗಿಂದ ಬರೋದು, ಸುಮ್ಮನೆ ಮೇಲಿಂದ ಬೀಳುದು ಕಾಣ್ತಿಲ್ಲ, ಒಂಥರ ಮಸ್ತ್ ಆಗ್ಬಿಟ್ಟು ನೋಡಿ. ಮಳೆ ಬೇರೆ ಬರ್ತಾ ಉಂಟು, ಈಗ ಬೇರೆ ಸ್ಟಾರ್ಟ್ ಆದೆ. ಸೊ ಜೋರು ಬಂದರೆ ಹೆವಿ ರಿಸ್ಕ್ ಅದೇ.
ಇಲ್ಲ ಇಲ್ಲ, ಆಳ ಇಲ್ಲ.
ವಿಡಿಯೋ ಮಾಡಿ.
ನೋಡಿದ್ವಿ ನಾವು ಆಕ್ಚುಲಿ ಅಲ್ಲಿ ಕುತ್ಕೊಂಡು ನೋಡಿದ್ವಲ್ಲ,
ನಾವು ಅಲ್ಲಿ ಕುತ್ಕೊಂಡಿದ್ರೆ
ಬ್ರೋ ಹೆಂಗಿತ್ತು?
ಸೂಪರ್ ಆಗಿತ್ತು.
ಇಲ್ಲಿವರೆಗೂ ಬರ್ಬೋದು.
ನಿಮ್ಗೆ ಹೆಂಗಿದೆ ಫೀಲು?
ಮಸ್ತ್ ಇದೆ. ಇಲ್ಲಿ ಸ್ನಾನ ಮಾಡಿದ್ರೆ ಮಸ್ತ್ ಇರ್ತಿತ್ತು.
ಇದೆಯಲ್ಲ, ಮಳೆ ಬೀಳ್ತಿದೆ, ನೀರಲ್ಲಿ ಇಳಿಯಕ್ಕಾಗ್ತಿಲ್ಲ.
ಹೌದಂತ. ನಿಮ್ಗೆ ಹೆಂಗಿತ್ತು ಬ್ರೋ?
ಕ್ರೇಜಿ ಎಕ್ಸ್ಪೀರಿಯನ್ಸ್ ಗೈಸ್, ಎಲ್ಲ ಬನ್ನಿ ದಯವಿಟ್ಟು ಮನೇಲಿ ಕುತ್ಕೊಂಡು ಯೂಟ್ಯೂಬ್ ಅಲ್ಲಿ ನೋಡೋದಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ.
ಮನೇಲಿ ಕುತ್ಕೊಂಡು ಬಜ್ಜಿ ಬೊಂಡ ತಿನ್ನೋದೆಲ್ಲ, ಇಲ್ಲಿ ಬಂದು ಮಳೆಯಲ್ಲಿ
ಯೋ, ಏನ್ ಮಳೆ ಬರ್ತಿದೆ ಮರೆ, ಬೆಂಕಿ ಮಳೆ.
ಕ್ಯಾಮರಾ ಎಲ್ಲ ಚಂಡಿ ಅದೇ ಅಂತ. ಮಸ್ತಾಗಿ ಮಳೆ ಬರ್ತಾಳೆ ಮಾತ್ರ. ನಮ್ಮ ಕ್ಯಾಮರಾ ಎಲ್ಲ ಚಂಡಿ ಅದ ಅಲ್ಲೇ ಇಟ್ಟೋಳೆ. ಆದಷ್ಟು ಬೇಗ ಹೊರಟವೆ, ಯಾಕೆ ಮಳೆ ಜಾಸ್ತಿ ಆಗ್ತದೆ. ರೈನ್ ಕೋಟ್ ಎಲ್ಲ ಅಲ್ಲೇ ಉಂಟು. ಪ್ಲೇಸ್ ಅಂತೂ ನನಗೆ ತುಂಬಾನೇ ಖುಷಿ ಆಯ್ತು, ಸೈಕ್ ಆಗ್ಬಿಟ್ಟು ಮಾತ್ರ. ಮಳೆ ಹೆವಿ ಬರುವಂತ ಅಂತುಂಟು, ಹೊರಟವೆ ತಕ್ಕತ. ಇಷ್ಟೊತ್ತು ತೋರ್ಸಿಕದು, ಸಾರಿ. ಮನಿಲ್ಲ. ಮಳೆಗೆ ಫುಲ್ ಚಂಡಿ.
ಅಬ್ಬಾ,
ಫಾಲ್ಸ್ ಹೆಂಗಿತ್ತು?
ಇಲ್ಲಿ ಹೈಯೆಸ್ಟ್ ಎಂತ ಮಳೆ ಬೀಳ್ತಾ ಆಯ್ತಾ ಇಡೀ ದಕ್ಷಿಣ ಭಾರತದಲ್ಲಿ.
ಆಗುಂಬೆ.
ಅಂತ ಜಾಗದಲ್ಲಿ ಮಳೆದು ಏನು ಅನುಭವ ನಮ್ಗಾಗಿದೆ, ಅದೇ ಖುಷಿ.
ತುಂಬಾನೇ ಖುಷಿ ಆಗ್ತುಂಟು. ಫುಲ್ ಚಂಡಿ ಹಾಕೊಂಡು ಬೇರೆ ಹೋಗ್ತಾಳೆ.
ಸೊ ನಂಗೆ ಇದು ಜಾಕೆಟ್ ಚೇಂಜ್ ಅದೇ ಬೀಳ್ತಾ ಉಂಟು.
ಜಾಕೆಟ್ ಚಂಡಿ ಅದೇ. ನಾವೀಗ ಇಲ್ಲಿಂದ ಹೊರಡ್ತಾಳು, ನೆಕ್ಸ್ಟ್ ಪ್ಲೇಸ್ ಸಿಗೋಣ. ಎಲ್ಲಕ್ಕೂ ಅಲ್ಲಿ ಗಂಟ ಟೇಕ್ ಕೇರ್, ಬೈ ಬೈ, ಶುಭ ದಿನ.